ಕೆಂಪು ಕಲ್ಲು ಕಟ್ಟ ಫ್ಲ್ಯಾಟನ್ನು ತಗೊಳ್ಲಿಕ್ಕೂ ಕೂಡ ಯಾರು ಹೋಗುವುದಿಲ್ಲ. ಎಲ್ಲ ಸ್ಟ್ರಕ್ಚರ್ ಬಿಲ್ಡಿಂಗ್ ಒಳಗಡೆ ಪಾರ್ಟಿಷನ್ ಮಾತ್ರ ಇಂಟರ್ಲಾಕ್ ಸಾರಿ ನಮ್ಮ ಬ್ಲಾಕ್ಸಲ್ಲಿ ಕಟ್ತಾರೆ. ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದ್ರೆ ಹ್ಯುಮಿಡಿಟಿ ಮತ್ತು ಮಳೆ ಗಾಳಿಗೆ ಅದಕ್ಕೆ ತಡಿಬೇಕಾದ್ರೆ ಅದೊಂದು ಅಗತ್ಯತೆ ಒಂದು ವಿಚಾರ. ಅಲ್ಲಿ ಇವತ್ತು ನಿಲ್ಲಿಸೋ ವಿಚಾರ ಏನು, ಅಲ್ಲಿ ಲೈಸೆನ್ಸ್ ಇಲ್ಲ ಅಂತೇಳಿ ಇವತ್ತೆಲ್ಲ ಒಮ್ಮೆಲೆ ಕೂಡ ಒಮ್ಮೆಲೆ ಸ್ಟಾಕ್ ಆಗಿ ಲೈಸೆನ್ಸ್ ತಗೊಳ್ಳಿಕ್ಕೆ ಈಸಿ ಮಾಡಿದರೆ ಎಲ್ಲ ಕೂಡ ಲೈಸೆನ್ಸ್ ತಗೊಳ್ತಾರೆ. ನಾವು ಈ ಲೈಸೆನ್ಸ್ ತಗೊಳ್ಳಿಕ್ಕೆ ಕಷ್ಟದ ಪರಿಸ್ಥಿತಿ ಮಾಡಿದರೆ ಲೈಸೆನ್ಸ್ ತಗೊಳ್ಳಿಕ್ಕೆ ಹೋಗುವುದಿಲ್ಲ. ಇದನ್ನು ದುರ್ಬೀನ್ ಹಿಡ್ಕೊಂಡು ನೋಡ್ಲಿಕ್ಕೆ ಕೂಡ ಜನರಿಗೆ ಕಷ್ಟ ಆಗ್ತದೆ. ಅದಕ್ಕಾಗಿ ಬಹುಶಃ ನಾಳೆ ಮೀಟಿಂಗ್ ಕರೆದಿದ್ದಾರೆ, ನಾವು ಕೂಡ ಮಾತಾಡ್ತೇವೆ. ಸರ್ಕಾರ ಕೂಡ ಇವತ್ತು ಸಮರ್ಪಕವಾಗಿ ಸೂಕ್ತ ರೀತಿಯಲ್ಲಿ ಗೊಂಡು ಸರಳೀಕರಣಗೊಳಿಸಿ ಮತ್ತು ಸ್ವಂತ ಮನೆಯಿಂದ ತಗೊಳ್ಳಿಕ್ಕಿರುವಂಥದ್ದು. ಸರ್ಕಾರಿ ಜಾಗದಲ್ಲಿದ್ದರೆ ಅದಕ್ಕೆ ನಿಯಮ ಮಾಡಿ, ನನ್ನ ಮನೆಯ ಜಾಗದಲ್ಲಿ ನಾನು ಕೆಂಪು ಕಲ್ಲು ತೆಗೆದುಕೊಡೋದಾದರೆ ಇದಕ್ಕೆ 100 ಕಾನೂನುಗಳನ್ನು ಹಾಕಿ ನಾವು ಲೀಗಲ್ ಮಾಡಲಿಕ್ಕೂ ಆಗದ ಪರಿಸ್ಥಿತಿ ಅಲ್ಲಿ ಆಟೋಮೆಟಿಕ್ ಇಲ್ಲೀಗಲ್ ಆಗ್ತದೆ. ಅದಕ್ಕೆ ಒಂದು ಸರ್ಕಾರ ಸ್ಪಷ್ಟ ತೀರ್ಮಾನಕ್ಕೆ ಬರಲಿ.
ನಿಮ್ಮ ಸದಾರತ್ನೊಳಗನೆ ನಾಳೆ ಸಭೆ ಮಾಡ್ತೀವಿ. ಈಗ ಒಂದು ಅತ್ಯಂತ ಮಹತ್ವದ ಪ್ರಶ್ನೆ ಬಂತು, ಉತ್ತರ ಕನ್ನಡ ಜಿಲ್ಲೆಯನ್ನು ಸಹಿತ ನೀವು ಸೇರಿಸಿಕೊಳ್ಳ್ರಿ ಅಂತ ಹೇಳಿ ಆಗ ಜಿಲ್ಲೆಯವ್ರನ್ನೂ ಸಹಿತ ಕರೆಯೋದಕ್ಕೆ ಸಂಬಂಧಿಸಿದವರಿಗೆ ಸೂಚನೆ ಕೊಡ್ತಾ ಇದ್ದೀನಿ.
ಅದು ಕೆಂಪು ಕಲ್ಲು ಇಲ್ಲಲ್ಲ. ಓಕೆ,
ಈ ಮೂರು ಜಿಲ್ಲೆಯವ್ರನ್ನ ಕರ್ಕೊಂಡು ತಮ್ಮ ಅಧ್ಯಕ್ಷತೆಯೊಳಗೆ ಸಭೆ ಸೇರಿ ನಾಳೆ ಏನೊಂದು ಅಂತಿಮವಾಗಿರ್ತಕ್ಕಂಥ ಒಂದು ಸರ್ವಾನುಮತದ ನಿರ್ಣಯ ಮಾಡ್ಕೋತೀರಿ, ಅದ್ರ ಮೇಲೆ ಸರ್ಕಾರ ಹೆಜ್ಜೆ ಇಡ್ತದೆ.
ಜನಾರ್ದನ್ ರೆಡ್ಡಿ ಅವರು.
ಸಭಾಧ್ಯಕ್ಷರೇ, ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಅದನ್ನು ಹೊರತುಪಡಿಸಬೇಕು ಸಭಾಧ್ಯಕ್ಷರೇ. ಪೊಲೀಸ್ ಇಲಾಖೆ ಅದಕ್ಕೆ ಹತ್ತಿರ ಬರಬಾರ್ದು. ಒಂದೇ ಇಲಾಖೆ ಇರಲಿ, ಭೂವಿಜ್ಞಾನ ಇಲಾಖೆ ಅದರಲ್ಲೇ ಬರಲಿ. ಒಂದು ಕಡೆ ಪೊಲೀಸ್ ಹಿಡಿಯುವುದು, ಒಂದು ಕಡೆ VA ಹಿಡಿಯುವುದು.
ಆಯಿತು, ಇದು ಹೊಸ ಕೇಸ್, ಈಗ ಕೂತ್ಕೊಳ್ಳಿ. ಈಗ ಜನಾರ್ದನ್ ರೆಡ್ಡಿ.
ಸಭಾಧ್ಯಕ್ಷರೇ, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರೇಬೆಣಕಲ್ ಗ್ರಾಮದ ಮೌರ್ಯರ್ ಗುಡ್ಡ ಒಂದು ಪ್ರವಾಸೋದ್ಯಮ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಮೌರ್ಯರ ಕಾಲದಿಂದ ಕೂಡ ಒಂದು ಐತಿಹಾಸಿಕ ಸ್ಥಳ ಅದು ಮತ್ತು ಬೌದ್ಧ ಧರ್ಮದ ಒಂದು ಪ್ರಸಾರ ಆಗಿರ್ಬೋದು, ಚಕ್ರವರ್ತಿ ಅಶೋಕರ ಒಂದು ಶಿಲಾಶಾಸನಗಳು ಒಳಗೊಂಡಿರುವಂಥ ಒಂದು ಆ ಪ್ರದೇಶದ ಬಗ್ಗೆ ಇತ್ತೀಚೆಗೆ ಮಂತ್ರಿಗಳಲ್ಲಿಗೆ ಕಳೆದ ಒಂದು ಜೂನ್ ತಿಂಗಳಲ್ಲಿ ಬಂದಿರಬೇಕು. ಜೂನ್ ತಿಂಗಳಲ್ಲಿ HK ಪಾಟೀಲ್ರು ಅಲ್ಲಿಗೆ ಮಾಧ್ಯಮದವರು ಮತ್ತು ಎಲ್ಲ ಲೋಕಲ್ ಬಾಡಿ ಅವರೆಲ್ಲರೂ ಕರೆದು ಮೀಟಿಂಗ್ ಮಾಡಿದರು. ಬಟ್ ಅದರ ಅಭಿವೃದ್ಧಿ ಕುರಿತು ಅವರು ಏನು ಉತ್ತರ ನನಗೆ ಕಳಿಸಿದ್ದಾರೆ ರೈಟಿಂಗಲ್ಲಿ, ಜಸ್ಟ್ ಅಂದರೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇದೆ. ಬಟ್ ನಿರ್ದಿಷ್ಟವಾಗಿ ಯಾವ ಮಟ್ಟಕ್ಕೆ ಅದನ್ನು ನಾವು ಅಭಿವೃದ್ಧಿ ಮಾಡಬೇಕು, ಯಾಕೆಂದರೆ ಇಡೀ ಇವತ್ತು ತಾತ್ಕಾಲಿಕವಾಗಿ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಅದು ಸೇರ್ಪಡೆ ಆಗಿದೆ. ಅದನ್ನು ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡಬೇಕನ್ನೋ ಯೋಜನೆಗಳು ಅವ್ರ ಮುಂದೆ ಏನಿದೆ ಅನ್ನೋದನ್ನು ಅವರು ತಿಳಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಜನಾರ್ದನ್ ರೆಡ್ಡಿಯವರು ಅತ್ಯಂತ ಮಹತ್ವದ ಹಾಗೂ ಕರ್ನಾಟಕ ಹೆಮ್ಮೆ ಪಡ್ತಕ್ಕಂಥ ಸ್ಥಳದ ಬಗ್ಗೆ, ಅದರ ಅಭಿವೃದ್ಧಿ ಬಗ್ಗೆ ಹಾಗೂ ಸರ್ಕಾರ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ಬಹುಶಃ ಹಿರೇಬೆಣಕಲ್ ಇದು ಐತಿಹಾಸಿಕ ಸ್ಥಳ ಅಲ್ಲ, ಇದು ಪ್ರಾಗೈತಿಹಾಸಿಕ ನೆಲೆ. ಕ್ರಿಸ್ತಿ ಶಕ ಪೂರ್ವ 2800ರಿಂದ ಕ್ರಿಸ್ತಿ ಶಕ 2200ರ ಕಾಲಕ್ಕೆ ಸೇರುವ ಅಂದಾಜು 400 ಅಧಿಕ ಬೃಹತ್ ಶಿಲಾಯುಗದ ಕಾಲದ ಆದಿಮಾನವನ ಶಿಲಾ ಸಮಾಧಿಗಳಿವೆ ಇಲ್ಲಿ. ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಮೇಲೆ ಹೋಗೋದಕ್ಕೆ ಆಗಲಿಲ್ಲ, ಭಾಳ ಎತ್ತರಕ್ಕೆ ಹೋಗಬೇಕಾಗಿತ್ತು ಅವತ್ತು, ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ನಾನು ಆ ಮಾಹಿತಿಯನ್ನು ಸ್ವಲ್ಪ ವಿವರವಾಗಿ ಈ ಸದನಕ್ಕೆ ಹಂಚಿಕೆ ಮಾಡ್ಕೋಬೇಕಂತೀನಿ. ಸುಮಾರು 3000 ವರ್ಷಗಳಿಂದಲೂ ಅಚಲವಾಗಿ ನಿಂತಿರುವುದು ಅಂದಿನ ವಾಸ್ತು ತಂತ್ರಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಬಂಡೆಗಳನ್ನು ಚೌಕ ಆಯತಾಕಾರದಲ್ಲಿ ಕತ್ತರಿಸಿ ಅವುಗಳನ್ನು ಒಂದಕ್ಕೊಂದು ಆಸರೆಯಾಗಿ ನಿಲ್ಲಿಸಿ ಕಿಂಡಿ ಸಹಿತ ಸಮಾಧಿಗಳು, ಜೋಡಿ ಶವ ಸಮಾಧಿಗಳು, ಒಂದು ಬದಿ ತೆರೆದ ಶವಪೆಟ್ಟಿಗೆಗಳು, ವೃತ್ತಾಕಾರದ ಶವಪೆಟ್ಟಿಗೆಗಳು ಮುಂತಾದ ರೀತಿಯ ಸಮಾಧಿಗಳು ಇಲ್ಲಿವೆ. ಎರಡೂ ಸಮಾಧಿಗಳ ಮುಂದೆ ಬೃಹದಾಕಾರದ ಕಲ್ಲು ಗೊಂಬೆಗಳಿವೆ. ಇವುಗಳನ್ನು ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ನಡುವಿನ ಪರಿವರ್ತನೆ ಕಾಲದ್ವೆಂದು ಅಂದಾಜು ಮಾಡಲಾಗಿದೆ. ಈ ತಾಣವಿರುವ ಗುಡ್ಡದ ನಿರ್ದಿಷ್ಟ ಹೆಸರು ಕಲ್ಲಾಸರೆಯಲ್ಲಿ ಬಾಲ ಉದ್ದವಿರುವ ಹೆಬ್ಬಾವಿನ ಚಿತ್ರಗಳು ದೇಶದ ಬಂಡೆ ಚಿತ್ರಗಳಲ್ಲಿಯೇ ಆಕರ್ಷಿಸುತ್ತಿದೆ. ಈ ಪ್ರಾಗೈತಿಹಾಸಿಕ ನೆಲೆಯು ರಾಷ್ಟ್ರೀಯ ಸಂರಕ್ಷಿತ ಸ್ಮಾರಕವಾಗಿದೆ. ASIಗೆ ಇದು ಸಂಬಂಧ ಬರ್ತದೆ. ಕೇಂದ್ರ ಸಂಸ್ಕೃತಿ ಮಂತ್ರಾಲಯದ ಅಧೀನದಲ್ಲಿರುವ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಕಾರ್ಯವ್ಯಾಪ್ತಿಗೆ ಒಳಪಡುತ್ತದೆ. ಈ ನೆಲೆಗಳ ಸಂರಕ್ಷಣೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಜವಾಬ್ದಾರಿಯಾಗಿರುತ್ತದೆ.
ನಮ್ಮ ಸ್ಮಾರಕಗಳ ದರ್ಶನ ಮತ್ತು ಅವುಗಳ ಸಂರಕ್ಷಣೆಗಾಗಿ ರಾಜ್ಯಾದ್ಯಂತ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ದಿನಾಂಕ 17/6/2025ರಂದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆ ಸ್ಥಳಕ್ಕೆ ನಾನು ಭೇಟಿ ನೀಡಿ ಸ್ಥಳೀಯ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ಮಾಧ್ಯಮ ಪ್ರತಿನಿಧಿಗಳು, ಇತಿಹಾಸ ಆಸಕ್ತರೊಡನೆ ನಡೆಸಿರ್ತಕ್ಕಂಥ ಸಂವಾದದ ಸಂದರ್ಭದಲ್ಲಿ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು ಸಂರಕ್ಷಿಸಿ ಮೂಲಭೂತ ಸೌಕರ್ಯಗಳೊಂದಿಗೆ ಬಹುಮುಖ್ಯ ಪ್ರವಾಸಿ ತಾಣವನ್ನಾಗಿಸುವ ನಿಟ್ಟಿನಲ್ಲಿ ವಿಶ್ವ ಪರಂಪರೆ ಸಮಿತಿಯ ಅನುಮೋದನೆ ಅನ್ವಯ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು 13/8/2021ರಲ್ಲಿ ವಿಶ್ವ ಪರಂಪರೆ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಇದನ್ನು ಸೇರ್ಪಡೆ ಮಾಡಲಾಗಿದೆ. ಸರ್ಕಾರದ ಆದೇಶ TOR 122 ದಿನಾಂಕ 21/1/2025ರನ್ವಯ ಹಿರೇಬೆಣಕಲ್ ಪ್ರಾಗೈತಿಹಾಸ ನೆಲೆಯ ತಾಣವನ್ನು ವಿಶ್ವ ಪರಂಪರೆಯ ತಾಣಗಳ ಅಂತಿಮ ಪಟ್ಟಿಗೆ ಸೇರ್ಪಡೆಗೊಳಿಸಲು ಡೋಸಿಯರನ್ನು ಮತ್ತು ಸೈಟ್ ಮ್ಯಾನೇಜ್ಮೆಂಟ್ ಪ್ಲ್ಯಾನನ್ನು ಇಂಟ್ಯಾಕ್ ಇಂಡಿಯಾ ಬ್ಯಾಂಗ್ಳೂರು ಇವರ ಮೂಲಕ ಅಂದಾಜು 52 ಲಕ್ಷಗಳ ವೆಚ್ಚದಲ್ಲಿ ಕೈಗೊಳ್ಳಲು ಈಗಾಗಲೇ ನಾವು ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆ ಪಾರದರ್ಶಕ ಅಧಿನಿಯಮ ಕಲಮು 4 4G ready ವಿನಾಯಿತಿಯನ್ನು ನೀಡಲಾಗಿದೆ. ಈ ಆದೇಶದನ್ವಯ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯು Indian National Trust for Art and Culture Heritage ಇವರಿಗೆ 11/2/2025ರಂದು ಕಾರ್ಯಾದೇಶವನ್ನು ನೀಡಿದ್ದೇವೆ. ಹಾಗೂ ದಿನಾಂಕ 16/2/2025ರಂದು ಉಭಯತ್ರರು ಒಡಂಬಡಿಕೆ ಸಹಿ ಮಾಡಲಾಗಿದೆ. ಈ ಕಾರ್ಯ ಸದ್ಯ ಪ್ರಗತಿಯಲ್ಲಿದೆ. ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಕುರಿತು ಸ್ಥಳೀಯರು ಸಹಕಾರದೊಂದಿಗೆ ಹೆಚ್ಚಿನ ಸಂಶೋಧನೆ ಮತ್ತು ಅಧ್ಯಯನ ಮಾಡಲು ತಜ್ಞರನ್ನು ಒಳಗೊಂಡ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಸಂಶೋಧನಾ ಸಮಿತಿಯನ್ನು ರಚಿಸುವ ಕುರಿತು ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಹಿರೇಬೆಣಕಲ್ನಲ್ಲಿ ಸಮಾಧಿಗಳು ಮತ್ತು ಸಮಾಧಿಗಳ ಸುತ್ತಮುತ್ತಲಿನ ಗವಿ ಕಲ್ಲಾಸರೆಗಳಲ್ಲಿ ಶಿಲಾಯುಗದ ವರ್ಣಚಿತ್ರಗಳು ದೇಶದ ಬಂಡೆ ಚಿತ್ರಗಳಲ್ಲಿಯೇ ಬೃಹತ್ ಪ್ರಮಾಣವಾಗಿದ್ದು, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಅನುಮತಿಯನ್ನು ಪಡೆದು ಪ್ರಖ್ಯಾತ ಛಾಯಾಚಿತ್ರಗಾರರಿಂದ ಛಾಯಾಚಿತ್ರವನ್ನು ಸೆರೆ ಹಿಡಿಯಲಾಗಿದೆ. ಈ ಛಾಯಾಚಿತ್ರದ ಪ್ರದರ್ಶನವನ್ನು ಇದೇ ಅಧಿವೇಶನದ ಸಂದರ್ಭದಲ್ಲಿ ವಿಧಾನಸೌಧದ ಕಟ್ಟಡದಲ್ಲಿ ಏರ್ಪಡಿಸಲಾಗುವ ಎಕ್ಸಿಬಿಷನ್ ತಮ್ಮ ಅನುಮತಿಯಿಂದ ಏರ್ಪಾಡು ಮಾಡ್ತಕ್ಕಂಥ ಎಕ್ಸಿಬಿಷನನ್ನು ಕೈಗೊಳ್ತಾ ಇದ್ದೀವಿ. 2024-25ನೇ ಸಾಲಿನ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯಿಂದ ಹಿರೇಬೆಣಕಲ್ ಐತಿಹಾಸಿಕ ಪ್ರವಾಸಿ ತಾಣವನ್ನು ಸಂಪರ್ಕಿಸುವ ಮಾರ್ಗಗಳಲ್ಲಿ ಹೋರ್ಡಿಂಗ್, ಸೈನೇಜ್ ಮತ್ತು ಮಾಹಿತಿ ಫಲಕಗಳನ್ನು ಪ್ರವಾಸಿಗರ ಅನುಕೂಲಕ್ಕಾಗಿ ಅಳವಡಿಸಲಾಗಿದೆ. ಮೌರ್ಯರ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಿ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ನಿರಾಕ್ಷೇಪಣೆ ಪತ್ರ ಪಡೆದು ಇಲಾಖೆಯ ಆಯವ್ಯಯದಲ್ಲಿಯೂ ನೂತನ ಕಾಮಗಾರಿ ಕೈಗೊಳ್ಳಲು ಒದಗಿಸಿರುವ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಕೈಗೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದರ ಜೊತೆಗೆ ಅಧ್ಯಕ್ಷರೇ, ತಮಗೂ ಆಶ್ಚರ್ಯ ಆಗ್ಬೋದು, ಮೊನ್ನೆ ಸಿ ಸಿ ಪಾಟೀಲರು ನಾವು ಲಕ್ಕುಂಡಿಗೆ ಹೋದಾಗ ನಮಗೆ ಅದು ಭಾಳ ದೊಡ್ಡ ಆಶ್ಚರ್ಯ ಅನ್ನಿಸ್ತಿತ್ತು. ಕೆಲವು ಇಲ್ಲಿ ಆ ಗುಡ್ಡದ ಕೆಲವು ಮೋರೆಗಳಲ್ಲಿ ಆ ಕಲ್ಲಿನ ಏನು ನೆರಳು ಭಾಗ ಇರ್ತೈತಿ, ಅಲ್ಲಿ ಸುಮಾರು 4,000 ರಿಂದ 5,000 ವರ್ಷಗಳ ಹಿಂದಿನ ವರ್ಣಚಿತ್ರಗಳು, ಬಣ್ಣದ ಚಿತ್ರಗಳು ಲಭ್ಯ ಇವೆ. ಅವು ಇಷ್ಟು ವರ್ಷ ಹೆಂಗೆ ಉಳಿದಾವು, ಅವು ಯಾವ ರೀತಿಯಾಗಿರ್ತಕ್ಕಂಥ ಬಣ್ಣವನ್ನು ಆ ಮಟೀರಿಯಲನ್ನು ಅವರು ಆ ಚಿತ್ರ ತೆಗೆಯೋದಕ್ಕೆ, ಆರ್ಟ್ ಮಾಡೋದಕ್ಕೆ ಇವು ಬಳಸಿದ್ದಾರು, ಇವೇ ಆಶ್ಚರ್ಯ. ಆದ್ದರಿಂದ ಅಲ್ಲಿರ್ತಕ್ಕಂಥ ಚಿತ್ರಗಳನ್ನು ನಾವು ಪ್ರದರ್ಶನ ಮಾಡೋದ್ರ ಮೂಲಕ ಬಹಳಷ್ಟು ನಮ್ಮ ಶಾಸಕರುಗಳು ಸಹಿತ ಆ ಒಂದು ಐತಿಹಾಸಿಕ ಸ್ಥಳಕ್ಕೆ ಹೋಗಿ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಬಹುಶಃ ಕರ್ನಾಟಕ ಅಲ್ಲ, ದೇಶದಲ್ಲಿ ಅತ್ಯಂತ ಮಹತ್ವದ ಸ್ಥಳ ಹಿರೇಬೆಣಕಲ್ ಆಗ್ತಾಯಿದೆ. ಇದು ಈಗ ವಿಶ್ವ ಪರಂಪರೆಯ ತಾತ್ಕಾಲಿಕ ಪಟ್ಟಿಯಲ್ಲಿದೆ. ಇದನ್ನು ಅಂತಿಮಗೊಳಿಸೋದಕ್ಕೆ ಏನೇನು ಬೇಕು, ಒಂದು ಕಡೆ ಅಲ್ಲಿ ನಾವು ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯವನ್ನು ಸೃಷ್ಟಿ ಮಾಡಬೇಕು, ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು, ಇನ್ನೊಂದು ಕಡೆ ಟೆಕ್ನಿಕಲಿ ಡೋಸೇಜ್ ತಯಾರು ಮಾಡಿ ಅದನ್ನು ನಾವು ಅರ್ಪಣೆ ಮಾಡಬೇಕು, ಅದರ ಮೇಲೆ ಲಾಬಿಯಿಂಗ್ ಮಾಡಬೇಕು. ಇವೆಲ್ಲ ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಇದರ ಮಹತ್ವದ ಬಗ್ಗೆ ಹೆಚ್ಚು ಮನವರಿಕೆ ಮಾಡಿಕೊಡ್ಬೇಕು. ಇವೆಲ್ಲವುಗಳನ್ನು ಸಹಿತ ನಮ್ಮ ಇಲಾಖೆ ಈಗ ಕೈಗೆತ್ತಿಕೊಂಡಿದೆ. ಬಹುಬೇಗ ಇದನ್ನು ವಿಶ್ವ ಪರಂಪರೆಯ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡೋದಕ್ಕೆ ಏನೆಲ್ಲ ಕ್ರಮ ಬೇಕು ಕ್ರಮ ತೆಗೆದುಕೋತೀವಿ. ಮೂಲಭೂತ ಸೌಲಭ್ಯಗಳನ್ನು ಸಹಿತ ಸೃಷ್ಟಿ ಮಾಡೋದಕ್ಕೆ ನಾವು ಅಗತ್ಯ ಕ್ರಮವನ್ನು ಇಡ್ತಾ ಇದ್ದೀವಿ.
ಓಕೆ,
ಭಾಳ ವಿವರವಾಗಿ ಅವರು ತುಂಬ ಅದ್ಭುತವಾಗಿ ಎಚ್ ಕೆ ಪಾಟೀಲ್ ಎಲ್ಲ ಕೂಡ ಹೇಳಿದ್ದಾರೆ. ಬಟ್ ನನ್ನ ವಿಚಾರ ಒಂದೇ ಒಂದೇನಂತಂದರೆ, ನಾವು ಕಾರ್ಯರೂಪಕ್ಕೆ ತಗೊಂಡು ಬರೋದಕ್ಕೆ ತಕ್ಷಣ ಇವಾಗ ತಾವು ಈ ಅಧಿವೇಶನದಲ್ಲೇ ಎಕ್ಸಿಬಿಷನ್ ಮಾಡೋದ್ರ ಮೂಲಕ ಅದನ್ನು ಸಭಾಧ್ಯಕ್ಷರ ಅನುಮತಿ ಮೇರೆಗೆ ಪ್ರದರ್ಶನಕ್ಕೆ ಚಿತ್ರಗಳನ್ನೆಲ್ಲ ಕೂಡ ತಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದರೆ ಭಾಳ ಖುಷಿ ಆಯಿತು ನನಗೆ. ಯಾಕೆಂದರೆ ತಾವು ಬೆಟ್ಟ ಹತ್ತಲಿಕ್ಕೆ ತಮ್ಗೆ ಕಷ್ಟ ಆಗಿರ್ಬೋದು, ಬಟ್ ನಾವು ಹೆಲಿಕಾಪ್ಟರ್ ಮೂಲಕ ಆದರೂ ಕೂಡ ಒಂದು ವಿಸಿಟ್ ಮಾಡೋದ್ರ ಮೂಲಕ ಅಧ್ಯಕ್ಷರೇ, ನಾವು ಅಲ್ಲಿಗೆ ಹೋಗ್ಬಿಟ್ರೆ ಅದೊಂದು ಪ್ರಪಂಚ. ಅಂದರೆ 3000 ವರ್ಷಗಳ ಹಿಂದೆ ಯಾವ ರೀತಿ ಎಷ್ಟೊಂದು ಸುಭದ್ರವಾಗಿ ಅವ್ರು ಇರಲಿಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಪೇಂಟಿಂಗು, ಆರ್ಟು, ಮತ್ತು ಸಮಾಧಿಗಳಾಗಿರ್ಬೋದು, ಮತ್ತು ಆ ಸುತ್ತಮುತ್ತಲ ಪ್ರದೇಶ ಹೇಗಿರುತ್ತೆ ಅಂತಂದರೆ ಒಂದು ನಾವು ಹೋಗಿ ಸ್ವರ್ಗದಲ್ಲಿ ಕೂತಿದ್ದೀವಿ ಅನ್ನುವಂಥ ಒಂದು ವಾತಾವರಣ, ಮತ್ತು ಪರಿಸರ ಒಂದು ಪ್ರವಾಸೋದ್ಯಮ ಮತ್ತು ಟ್ರೆಕ್ಕಿಂಗ್ಗೆ ಎಲ್ಲದಕ್ಕೂ ಅವಕಾಶ ಇರುವಂಥದ್ದು. ಹಾಗಾಗಿ ಸನ್ಮಾನ್ಯ ಸಚಿವರು ಗಂಭೀರವಾಗಿ ಇದನ್ನು ನಾವು ಕೇವಲ ಮಾತುಗಳಲ್ಲಿ ಮಾತ್ರ ಅಲ್ಲ, ಕಾರ್ಯರೂಪಕ್ಕೆ ಅದಕ್ಕೊಂದು ಬಡ್ಜೆಟನ್ನು ತಾವು ಸ್ಯಾಂಕ್ಷನ್ ಮಾಡಿ ರಸ್ತೆ, ಆ ನಾಮಫಲಕಗಳು ಮತ್ತು ಸ್ವಲ್ಪ ಏರ್ಪೋರ್ಟ್ಗಳಲ್ಲಿ, ನಮ್ಮ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ಮತ್ತು ಅಟ್ಲೀಸ್ಟ್ ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ಕೂಡ ನಮ್ಮ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ಈ ಮೌರ್ಯರ ಬೆಟ್ಟವನ್ನು ತಾವು ಪ್ರಚಾರ ಮಾಡೋದ್ರಿಂದ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟು ಇಲ್ಲಿ ವಿಶೇಷವಾಗಿ ಅಶೋಕ್ ಚಕ್ರವರ್ತಿ ಶಿಲಾಶಾಸನಗಳು ಬೌದ್ಧ ಧರ್ಮದ ಒಂದು ಪ್ರಚಾರಕ್ಕೆ ಕೂಡ ಇದು ಬಹಳ ಒಂದು ದೊಡ್ಡ ಒಂದು ಪ್ರಚಾರ ಆಗುತ್ತೆ. ಇಡೀ ವಿಶ್ವದಿಂದನೇ ಪ್ರವಾಸಿಗರು ಇಲ್ಲಿ ಬರುವಂಥ ಒಂದು ಕೆಲಸ ಆಗುತ್ತೆ ಅಂತೇಳಿ ತಮ್ಮಲ್ಲಿ ತಾವು ತಕ್ಷಣ ಇದಕ್ಕೆ ಪೂರಕವಾಗಿ ಕ್ರಮಗಳನ್ನ ಕೈಗೊಳ್ಳುವಂಥದ್ದು ಆಗಬೇಕು ಅನ್ನೋದೇ ನನ್ನ ಮನವಿ.
ಓಕೆ, ಸರಿ. ಈಗ ರವಿಕುಮಾರ್, ಆಗ ನೀವು ಇರಲಿಲ್ಲ, ಮತ್ತೆ ಕರೆಯುವಾಗ ಎಲ್ಲಿದ್ರಿ? ಯಾಕೆ ನಾನು ಎಲ್ಲ ಶಾಸಕರಿಗೆ ನಾನು ಹೇಳಿದಿಷ್ಟೇ, ನಾವಿನ್ನು ಮುಂದಕ್ಕೆ ಕಾಲಿಂಗ್ ಅಟೆನ್ಷನ್ ಇರಲಿ, ಕ್ವಶನ್ ಅವರು ಇರಲಿ, ಫಸ್ಟ್ ಕರೆಯುವಾಗ ಅವರಲ್ಲಿ ಇಲ್ಲದಿದ್ದರೆ ಮತ್ತೆ ಎರಡನೇ ಚಾನ್ಸ್ ಅಂತ ಬರೋದಿಲ್ಲ. ಇವತ್ತು ನೀವು ಲಾಸ್ಟ್ ಆದ ಕಾರಣ ಇದನ್ನು ಹೇಳಿ. ಇನ್ನು ಮುಂದಕ್ಕೆ ಏನಾದರೂ ನ್ಯಾಯಾಲಯದಿಂದ ನಿಮ್ಮ ಹೆಸರು ಕರೆಯುವಾಗ ಅಲ್ಲಿ ಇಲ್ಲದ ಅಲ್ಲಿ ಚಾ ಕುಡಿತಾ ಇದ್ದರೆ ಮತ್ತೆ ಸೆಕೆಂಡ್ ರೌಂಡ್ ನಮ್ಗೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಸೊ ಎಲ್ಲ ಸದಸ್ಯರನ್ನು ಹೇಳಿದಿಷ್ಟೇ, ನಿಮ್ಮ ನಿಮ್ಮ ಕರೆಯುವ ಸಂಜೆ ಅಲ್ಲಿ ಅಲ್ಲಿ ಇರಬೇಕಾಗ್ತದೆ. ರವಿಕುಮಾರ್ ಗೌಡ.
ಅಧ್ಯಕ್ಷ, ಧನ್ಯವಾದಗಳು. ನಿಯಮ 73ರ ಅಡಿಯಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಗಮನ ಸೆಳಿತೀನಿ. ಮಂಡ್ಯ ಪ್ರವಾಸಿ ಮಂದಿರ 1963ರಲ್ಲಿ ನಿರ್ಮಾಣ ಆಗಿದೆ ಅಧ್ಯಕ್ಷರೇ. ಇದು ಬಹಳ ಹಳೆ ಕಟ್ಟಡ, ಬಹಳ ಸೋರ್ತಾ ಇದೆ. ಬೆಂಗಳೂರು ಮೈಸೂರು ಮಧ್ಯೆ ನಮ್ಮ ಮಂಡ್ಯ ನಗರ ಇರೋದ್ರಿಂದ ಅದೇ ಅಧ್ಯಕ್ಷರೇ, ನೀವೆಲ್ಲ ಹೋಗ್ಬೇಕಾದ್ರೆ ಮಂಡ್ಯ ನಗರದ ಮೂಲಕನೇ ಹೋಗುವಾಗ ನಮ್ಮ ಐಬಿಗೆ, ನಮ್ಮ ಪ್ರವಾಸಿ ಮಂದಿರಕ್ಕೆ ಬರ್ತೀರಿ.
ಗೊತ್ತಿದೆ ಈಗ.
ಆದರೆ ಒಂದೇ ಒಂದು VIP ಕಟ್ಟಡ ಇದೆ. ಭಾಳ ವರ್ಷಗಳಿಂದ ಅದು ಶೀತಲದಲ್ಲಿದೆ. ಈಗ ಮೊನ್ನೆ ನಮ್ಮ ಯಾರೋ ಒಬ್ಬರು ಮೀಟಿಂಗ್ ಮಾಡ್ತಾಯಿದ್ರು, ನ್ಯಾಯಾಧೀಶರು ಬಂದಿದ್ರು. ಆಗ ನಮ್ಮ ಸಚಿವರು ಬಂದಾಗ ಒಳಗೋಗಕ್ಕೆ ಜಾಗ ಇರಲಿಲ್ಲ. ಈ ರೀತಿ ಪರಿಸ್ಥಿತಿ ಇದೆ. ಮಂಡ್ಯಕ್ಕೆ ಒಂದು ಹೊಸ ಪ್ರವಾಸಿ ಮಂದಿರ ಬೇಕು. ಅದಕ್ಕೆ ದಯವಿಟ್ಟು ಬೇಗ ಅದಕ್ಕೆ ದುಡ್ಡನ್ನು ಬಿಡುಗಡೆ ಮಾಡಿ ಕಟ್ಕೊಡ್ಬೇಕು ಅಂತೇಳಿ ನಾನು ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಕೇಳ್ಕೊತೀನಿ.
ಓಕೆ.
ಸನ್ಮಾನ್ಯ ಹಳೆ ಐಬಿಗೆ ನಾವು ರಿನೋವೇಷನ್ಗೆ ದುಡ್ಡು ಕೊಟ್ಟಿದ್ದೇವೆ, ಆಲ್ರೆಡಿ.